ಡಿ ಕೆ ಶಿವಕುಮಾರ್ ಅವರನ್ನ ಈಗ Kiran Mazumdar-Shaw ಭೇಟಿ ಆಗ್ತಾ ಇದ್ದಾರೆ. ಇಬ್ರು ಕೂಡ ಭೇಟಿ ಆಗ್ತಾ ಇರೋದು ಬಹಳ ಕುತೂಹಲಕ್ಕೆ ಕಾರಣ ಆಗಿದೆ ಒಂದು. ಮತ್ತೊಂದು ಕಡೆಯಲ್ಲಿ ರಸ್ತೆ ಗುಂಡಿಗಳಿಗೆ ಸಮಸ್ಯೆಗೆ ಪರಿಹಾರ ಸಿಗುತ್ತಾ ಅನ್ನೋ ಪ್ರಶ್ನೆ ಇದೆ. ಕುತೂಹಲ ಮೂಡಿಸಿದ ಇಬ್ಬರ ಭೇಟಿ. ಇವತ್ತು ಬೆಳಗ್ಗೆ ಹತ್ತು ಗಂಟೆಗೆ ಡಿ ಕೆ ಶಿವಕುಮಾರ್ ಅವರ ಮನೆಗೆ Kiran Mazumdar-Shaw ಭೇಟಿಯನ್ನ ಕೊಡ್ತಾರೆ. ಅಲ್ಲಿ ಸಭೆ ಇದೆ, ಚರ್ಚೆಯನ್ನ ನಡೆಸ್ತಾರೆ ಅನ್ನುವಂತ ವಿಚಾರ. ರಸ್ತೆಗಳನ್ನ ನಿಮ್ ಕೈಯಿಂದ ಸರಿ ಮಾಡೋದಕ್ಕೆ ಆಗದೆ ಇದ್ರೆ ನಾವೇ ಸರಿ ಮಾಡ್ಕೊಳ್ತೀವಿ ಅನ್ನುವಂತ ನಿಟ್ಟಿನಲ್ಲಿ ಅಷ್ಟರ ಮಟ್ಟಿಗೆ ಆಕ್ರೋಶವನ್ನ ವ್ಯಕ್ತಪಡಿಸಿದ್ರು, ಅಸಮಾಧಾನವನ್ನ ವ್ಯಕ್ತಪಡಿಸಿದ್ರು. ಡೀಟೇಲ್ಸ್ ಅನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಸುರೇಶ್, ದೂರವಾಣಿ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ಸುರೇಶ್, ಇವತ್ತು Kiran Mazumdar-Shaw ಹಾಗೂ ಡಿ ಕೆ ಶಿವಕುಮಾರ್ ಭೇಟಿ, ಚರ್ಚೆ, ಸಭೆ. ಈ ಸಭೆಯ ನಂತರದಲ್ಲಾದ್ರೂ ಬೆಂಗಳೂರಿನ ರಸ್ತೆಗಳಿಗೆ ಒಂದು ಶಾಶ್ವತವಾದಂತಹ ಪರಿಹಾರ ಸಿಗುವಂತ ರೂಪುರೇಷೆಗಳಾದ್ರೂ ಸಿದ್ಧ ಆಗತ್ತಾ ಅನ್ನೋ ಪ್ರಶ್ನೆ ಸುರೇಶ್.
ಖಂಡಿತವಾಗ್ಲೂ ಅಶ್ವಿನಿ, ಅದೇ ನಿರೀಕ್ಷೆಗಳನ್ನೇ ಸಹಜವಾಗಿ ಬೆಂಗಳೂರಿನ ನಾಗರಿಕರು ಕೂಡ ಇಟ್ಕೊಂಡಿರ್ತಕ್ಕಂಥದ್ದು. ಇವತ್ತು Kiran Mazumdar-Shaw ಏನಿದ್ದಾರೆ, ಬಯೋಕಾನ್ ಮುಖ್ಯಸ್ಥೆ ಉದ್ಯಮಿ, ಅವರು ಡಿ ಕೆ ಶಿವಕುಮಾರ್ ಅವರನ್ನ ಭೇಟಿ ಆಗ್ತಿರ್ತಕ್ಕಂಥ ಸಾಕಷ್ಟು ಕುತೂಹಲ ಕೂಡ. ಕೇವಲ ದೀಪಾವಳಿಗೆ ಶುಭಾಶಯ ಕೋರುವ ನೆಪದಲ್ಲಿ ಭೇಟಿ ಆಗ್ತಿದ್ದಾರೋ ಅಥವಾ ನಿಜಕ್ಕೂ ಕೂಡ ಸತ್ಯ ಸಂಗತಿಗಳ ಬಗ್ಗೆ ಅಲ್ಲಿ ಅನಾವರಣ ಮಾಡ್ತಾರಂತಕ್ಕಂಥದ್ದು ಕೂಡ ನಮ್ಗೆ ಇರ್ತಕ್ಕಂಥ ಈ ಪ್ರಶ್ನೆ. ಯಾಕೆಂತಂದ್ರೆ ಈ ಹಿಂದೆ ಕೂಡ ರಸ್ತೆ ಗುಂಡಿಗಳ ಅವಾಂತರದ ಬಗ್ಗೆ ಸರ್ಕಾರ ಸಾಕಷ್ಟು ಟೀಕೆಗೊಳಗಾಗಿತ್ತು. ಉದ್ಯಮಿಗಳ ಎಕ್ಸ್ ಖಾತೆನಲ್ಲಿ ಪೋಸ್ಟ್ ಮಾಡುವಂಥದ್ದು, ಸಾಮಾಜಿಕ ಜಾಲತಾಣದಲ್ಲಿ ಕೊಡ್ತಕ್ಕಂಥ ಹೇಳಿಕೆಗಳು, ಬಹಿರಂಗ ಸ್ಟೇಟ್ಮೆಂಟ್ಗಳು ಇವೆಲ್ಲದರಿಂದನೂ. ಸೊ ಇವತ್ತು ಕೂಡ ಇದೇ ರೀತಿಯಾಗಿ Kiran Mazumdar-Shaw ಅವರು ಕೂಡ ಕೂಡ ಭೇಟಿ ಆಗ್ತಾ ಇರ್ತಕ್ಕಂಥದ್ದು. ಕಳೆದ ಒಂದು ನಾಲ್ಕೈದು ದಿನಗಳ ಹಿಂದೆ ಸಾಕಷ್ಟು ಚರ್ಚೆ ಆಗಿತ್ತು. ಇವರು ಕೂಡ Kiran Mazumdar-Shaw ಕೂಡ ನಿಮ್ಮಿಂದ ರಸ್ತೆ ಗುಂಡಿಗಳನ್ನ ರಿಪೇರಿ ಮಾಡೋಕ್ಕೆ ಆಗದೆ ಹೋದ್ರೆ, ನಿಮ್ಮಿಂದ ನಿರ್ವಹಣೆ ಮಾಡೋದಕ್ಕೆ ಆಗದೆ ಹೋದ್ರೆ ನಾವು ಮಾಡಿ ತೋರಿಸ್ತೇವೆ ಅಂತ ಹೇಳಿ ಆನೇಕಲ್ನ ತಹಶೀಲ್ದಾರ್ ಒಬ್ಬರಿಗೆ ಒಂದು ಪತ್ರವನ್ನು ಬರೆದಿರುವಂತಕ್ಕಂಥದ್ದು ನಮಗಿರುವಂತಹ ಮಾಹಿತಿ. ಈ ನಿಟ್ಟಿನಲ್ಲಿ ಇದಕ್ಕೆ ಪ್ರತಿಕ್ರಿಯೆ ನೀಡಿದಂತಹ ಡಿ ಕೆ ಶಿವಕುಮಾರ್ ಅವರು, ಹಾಗಿದ್ರೆ ನಮ್ಮನ್ನ ಬಂದು ಭೇಟಿಯಾಗಲಿ, ನಾವು ಮಾತಾಡೋಣ ಅಂತಕ್ಕಂಥ ಒಂದು ಮಾತನ್ನ ಹೇಳಿದ್ರು. ಇವತ್ತು ಒಂದು ರೀತಿಯಲ್ಲಿ ಚರ್ಚೆಯ ರೂಪದಲ್ಲಿ ಇವತ್ತು ಭೇಟಿ ಆಗ್ತಾ ಇದ್ದಾರೆ ಅಂತ ನಮ್ಗೆ ಅನಿಸ್ತಾ ಇದೆ. ಆದ್ರೆ ಇವತ್ತಿನ ದೀಪಾವಳಿ ವಿಶೇಷ ಇರೋದ್ರಿಂದ ಇಷ್ಟೆಲ್ಲ ವಿಚಾರಗಳು ಚರ್ಚೆ ಆಗುತ್ತೋ ಅಥವಾ ಇಲ್ವೋ, ಇದು ಕೇವಲ ಅನೌಪಚಾರಿಕ ಭೇಟಿ ಅಂತಕ್ಕಂಥದ್ದು ಸಾಕಷ್ಟು ಕುತೂಹಲ. ಒಂದು ವೇಳೆ ಏನಾದ್ರೂ ನಿಜಕ್ಕೂ ಕೂಡ ರಸ್ತೆ ಗುಂಡಿಗಳ ಬಗ್ಗೆ ಮಾತನಾಡಿದ್ದೆ ಆದರೆ ಈಗೇನಾದ್ರೂ ಖಾಸಗಿ ಅವರಿಗೆ ಏನಾದ್ರೂ ಒಂದು ಜವಾಬ್ದಾರಿಯನ್ನು ವಹಿಸುವಂತಹ ಸಾಧ್ಯತೆಗಳಿದೆಯಾ ಅಂತಕ್ಕಂಥದ್ದು ಕೂಡ ಕುತೂಹಲ. ಆದ್ರೆ ಅಂತಹ ಅಷ್ಟ್ ಆ ಮಟ್ಟಿಗೆ ಸರ್ಕಾರದಲ್ಲಿ ಕೂಡ ಯಾವುದು ಅಂದ್ರೆ, ಯಾಕೆಂದ್ರೆ ಸಾಕಷ್ಟು ಇಂಜಿನಿಯರ್ಗಳು ಎಲ್ಲರೂ ಕೂಡ ಎಲ್ಲ ವ್ಯವಸ್ಥೆ ಸೌಲಭ್ಯಗಳು ಕೂಡ ಇರೋದ್ರಿಂದ ಸರ್ಕಾರ ಅಷ್ಟು ಸುಲಭವಾಗಿ ಖಾಸಗಿಯವ್ರಿಗೂ ಕೂಡ ಕೊಡೋದಿಲ್ಲ. ಯಾಕೆಂತಂದ್ರೆ ನೋಡಿ, ಖಾಸಗಿಯವ್ರಿಗೆ ಕೊಟ್ಟು ತಾವು ಇಲ್ಲದ ಒಂದು ಅಂದ್ರೆ ತಾವು ಒಂದು ರೀತಿ ಕೈ ಚೆಲ್ಲಿ ಕೂರ್ತಿದ್ದೇವೆ, ಹಾಗಾಗಿ ಖಾಸಗಿಯವ್ರಿಗೆ ಕೊಟ್ವಿ ಅಂತಕ್ಕಂಥ ಆಪಾದನೆಗೂ ಕೂಡ ಗುರಿಯಾಗುವಂತಹ ಸಾಧ್ಯತೆಗಳಿರ್ತಕ್ಕಂಥ, ವಿಪಕ್ಷಗಳ ಟೀಕೆ ಗುರಿಯಾಗುವಂಥದ್ದು. ಸೊ ಹೀಗಾಗಿ ಅವರ ಅನಿಸಿಕೆ ಅಭಿಪ್ರಾಯಗಳನ್ನು ಅಷ್ಟೇ ತೆಗೆದುಕೊಳ್ಳುವಂತಹ ಸಾಧ್ಯತೆಗಳಿದೆ. ನಿಜಕ್ಕೂ ಕೂಡ ಇವತ್ತು ಏನಾದರೂ ರಸ್ತೆ ಗುಂಡಿಗಳ ಬಗ್ಗೆ Kiran Mazumdar-Shaw ಅವರು ಏನಾದರೂ ಡಿ ಕೆ ಶಿವಕುಮಾರ್ ಅವರ ಬಳಿ ಮಾತಾಡಿದ್ದೆ ಆದ್ರೆ ಖಂಡಿತವಾಗಲೂ ಕೂಡ ಇವತ್ತು ಒಂದಷ್ಟು ಸಮಸ್ಯೆಗಳಿಗೆ ಒಂದಷ್ಟು ನಿಜಕ್ಕೂ ಪರಿಹಾರ ಏನಿದೆ ಅಂತಕ್ಕಂಥ I T ಉದ್ಯಮಿಗಳ ಕಡೆಯಿಂದ ಒಂದಷ್ಟು ಸಿಗುವಂತಹ ಸಾಧ್ಯತೆಗಳಿದೆ. ಅವರ ಒಂದು ಅಭಿಪ್ರಾಯಗಳನ್ನ ಮತ್ತೆ ಅವರ ಒಂದು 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 ಅವರಿಗೆ ಈಗ ಯಾವೆಲ್ಲ ಏರಿಯಾಗಳಿರುತ್ತೆ ಒಂದು ಪಾಯಿಂಟ್ ಮಾಡಿರ್ತಾರೆ, ನೋಟೆಡ್ ಮಾಡಿರ್ತಾರೆ, ಅವೆಲ್ಲವನ್ನು ಕೂಡ ಒಂದಷ್ಟು ಮಾಹಿತಿಗಳನ್ನ ಒಂದು ರಿಪೋರ್ಟ್ ಮೂಲಕ ಕೊಡುವಂತ ಸಾಧ್ಯತೆಗಳು ಕೂಡ ಇರ್ತಕ್ಕಂಥದ್ದು. ಹಾಗೇನಾದ್ರೂ ಕೊಟ್ಟಿದ್ದೆ ಆದ್ರೆ ಖಂಡಿತವಾಗಲೂ ಕೂಡ ಆಯಾ ಭಾಗದಲ್ಲಿ ಮತ್ತೆ I T ಉದ್ಯಮಿಗಳಿಗೆ ಆಗ್ತಾ ಇರ್ತಕ್ಕಂಥ ಸಮಸ್ಯೆಯನ್ನ ಬಗೆಹರಿಸುವಂತ ಸಾಧ್ಯತೆಗಳು ಬಹುತೇಕ ನಿಚ್ಚಳವಾಗಿದೆ Ashwini.
Right Suresh, thank you ಡೀಟೇಲ್ಸ್ಗೆ. D K Shivakumar ಅವರನ್ನ ಈಗ Kiran Mazumdar-Shaw ಭೇಟಿ ಆಗ್ತಾ ಇದ್ದಾರೆ. ಇಬ್ರು ಕೂಡ ಭೇಟಿ ಆಗ್ತಾ ಇರೋದು ಬಹಳ ಕುತೂಹಲಕ್ಕೆ ಕಾರಣ ಆಗಿದೆ ಒಂದು. ಮತ್ತೊಂದು ಕಡೆಯಲ್ಲಿ ರಸ್ತೆ ಗುಂಡಿಗಳಿಗೆ ಸಮಸ್ಯೆಗೆ ಪರಿಹಾರ ಸಿಗುತ್ತಾ ಅನ್ನೋ ಪ್ರಶ್ನೆ ಇದೆ. ಕುತೂಹಲ ಮೂಡಿಸಿದ ಇಬ್ಬರ ಭೇಟಿ. ಇವತ್ತು ಬೆಳಗ್ಗೆ ಹತ್ತು ಗಂಟೆಗೆ ಡಿ ಕೆ ಶಿವಕುಮಾರ್ ಅವರ ಮನೆಗೆ Kiran Mazumdar-Shaw ಭೇಟಿಯನ್ನ ಕೊಡ್ತಾರೆ. ಅಲ್ಲಿ ಸಭೆ ಇದೆ, ಚರ್ಚೆಯನ್ನ ನಡೆಸ್ತಾರೆ ಅನ್ನುವಂತ ವಿಚಾರ. ರಸ್ತೆಗಳನ್ನ ನಿಮ್ ಕೈಯಿಂದ ಸರಿ ಮಾಡೋದಕ್ಕೆ ಆಗದೆ ಇದ್ರೆ ನಾವೇ ಸರಿ ಮಾಡ್ಕೊಳ್ತೀವಿ ಅನ್ನುವಂತ ನಿಟ್ಟಿನಲ್ಲಿ ಅಷ್ಟರ ಮಟ್ಟಿಗೆ ಆಕ್ರೋಶವನ್ನ ವ್ಯಕ್ತಪಡಿಸಿದ್ರು, ಅಸಮಾಧಾನವನ್ನ ವ್ಯಕ್ತಪಡಿಸಿದ್ರು. ಡೀಟೇಲ್ಸ್ ಅನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಸುರೇಶ್, ದೂರವಾಣಿ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ಸುರೇಶ್, ಇವತ್ತು Kiran Mazumdar-Shaw ಹಾಗೂ ಡಿ ಕೆ ಶಿವಕುಮಾರ್ ಭೇಟಿ, ಚರ್ಚೆ, ಸಭೆ. ಈ ಸಭೆಯ ನಂತರದಲ್ಲಾದ್ರೂ ಬೆಂಗಳೂರಿನ ರಸ್ತೆಗಳಿಗೆ ಒಂದು ಶಾಶ್ವತವಾದಂತಹ ಪರಿಹಾರ ಸಿಗುವಂತ ರೂಪುರೇಷೆಗಳಾದ್ರೂ ಸಿದ್ಧ ಆಗತ್ತಾ ಅನ್ನೋ ಪ್ರಶ್ನೆ ಸುರೇಶ್.
ಖಂಡಿತವಾಗ್ಲೂ ಅಶ್ವಿನಿ, ಅದೇ ನಿರೀಕ್ಷೆಗಳನ್ನೇ ಸಹಜವಾಗಿ ಬೆಂಗಳೂರಿನ ನಾಗರಿಕರು ಕೂಡ ಇಟ್ಕೊಂಡಿರ್ತಕ್ಕಂಥದ್ದು. ಇವತ್ತು Kiran Mazumdar-Shaw ಏನಿದ್ದಾರೆ ಬಯೋಕಾನ್ ಮುಖ್ಯಸ್ಥೆ ಉದ್ಯಮಿ, ಅವರು ಡಿ ಕೆ ಶಿವಕುಮಾರ್ ಅವರನ್ನ ಭೇಟಿ ಆಗ್ತಿರ್ತಕ್ಕಂಥ ಸಾಕಷ್ಟು ಕುತೂಹಲ ಕೂಡ. ಕೇವಲ ದೀಪಾವಳಿಗೆ ಶುಭಾಶಯ ಕೋರುವ ನೆಪದಲ್ಲಿ ಭೇಟಿ ಆಗ್ತಿದ್ದಾರೋ ಅಥವಾ ನಿಜಕ್ಕೂ ಕೂಡ ಸತ್ಯ ಸಂಗತಿಗಳ ಬಗ್ಗೆ ಅಲ್ಲಿ ಅನಾವರಣ ಮಾಡ್ತಾರಂತಕ್ಕಂಥದ್ದು ಕೂಡ ನಮ್ಗೆ ಇರ್ತಕ್ಕಂಥ ಈ ಪ್ರಶ್ನೆ. ಯಾಕೆಂತಂದ್ರೆ ಈ ಹಿಂದೆ ಕೂಡ ರಸ್ತೆ ಗುಂಡಿಗಳ ಅವಾಂತರದ ಬಗ್ಗೆ ಸರ್ಕಾರ ಸಾಕಷ್ಟು ಟೀಕೆಗೊಳಗಾಗಿತ್ತು. ಉದ್ಯಮಿಗಳ ಎಕ್ಸ್ ಖಾತೆನಲ್ಲಿ ಪೋಸ್ಟ್ ಮಾಡುವಂಥದ್ದು, ಸಾಮಾಜಿಕ ಜಾಲತಾಣದಲ್ಲಿ ಕೊಡ್ತಕ್ಕಂಥ ಹೇಳಿಕೆಗಳು, ಬಹಿರಂಗ ಸ್ಟೇಟ್ಮೆಂಟ್ಗಳು ಇವೆಲ್ಲದರಿಂದನೂ. ಸೊ ಇವತ್ತು ಕೂಡ ಇದೇ ರೀತಿಯಾಗಿ Kiran Mazumdar-Shaw ಅವರು ಕೂಡ ಕೂಡ ಭೇಟಿ ಆಗ್ತಾ ಇರ್ತಕ್ಕಂಥದ್ದು. ಕಳೆದ ಒಂದು ನಾಲ್ಕೈದು ದಿನಗಳ ಹಿಂದೆ ಸಾಕಷ್ಟು ಚರ್ಚೆ ಆಗಿತ್ತು. ಇವರು ಕೂಡ Kiran Mazumdar-Shaw ಕೂಡ ನಿಮ್ಮಿಂದ ರಸ್ತೆ ಗುಂಡಿಗಳನ್ನ ರಿಪೇರಿ ಮಾಡೋಕ್ಕೆ ಆಗದೆ ಹೋದ್ರೆ, ನಿಮ್ಮಿಂದ ನಿರ್ವಹಣೆ ಮಾಡೋದಕ್ಕೆ ಆಗದೆ ಹೋದ್ರೆ ನಾವು ಮಾಡಿ ತೋರಿಸ್ತೇವೆ ಅಂತ ಹೇಳಿ ಆನೇಕಲ್ನ ತಹಶೀಲ್ದಾರ್ ಒಬ್ಬರಿಗೆ ಒಂದು ಪತ್ರವನ್ನು ಬರೆದಿರುವಂತಕ್ಕಂಥದ್ದು ನಮಗಿರುವಂತಹ ಮಾಹಿತಿ. ಈ ನಿಟ್ಟಿನಲ್ಲಿ ಇದಕ್ಕೆ ಪ್ರತಿಕ್ರಿಯೆ ನೀಡಿದಂತಹ ಡಿ ಕೆ ಶಿವಕುಮಾರ್ ಅವರು, ಹಾಗಿದ್ರೆ ನಮ್ಮನ್ನ ಬಂದು ಭೇಟಿಯಾಗಲಿ, ನಾವು ಮಾತಾಡೋಣ ಅಂತಕ್ಕಂಥ ಒಂದು ಮಾತನ್ನ ಹೇಳಿದ್ರು. ಇವತ್ತು ಒಂದು ರೀತಿಯಲ್ಲಿ ಚರ್ಚೆಯ ರೂಪದಲ್ಲಿ ಇವತ್ತು ಭೇಟಿ ಆಗ್ತಾ ಇದ್ದಾರೆ ಅಂತ ನಮ್ಗೆ ಅನಿಸ್ತಾ ಇದೆ. ಆದ್ರೆ ಇವತ್ತಿನ ದೀಪಾವಳಿ ವಿಶೇಷ ಇರೋದ್ರಿಂದ ಇಷ್ಟೆಲ್ಲ ವಿಚಾರಗಳು ಚರ್ಚೆ ಆಗುತ್ತೋ ಅಥವಾ ಇಲ್ವೋ, ಇದು ಕೇವಲ ಅನೌಪಚಾರಿಕ ಭೇಟಿ ಅಂತಕ್ಕಂಥದ್ದು ಸಾಕಷ್ಟು ಕುತೂಹಲ. ಒಂದು ವೇಳೆ ಏನಾದ್ರೂ ನಿಜಕ್ಕೂ ಕೂಡ ರಸ್ತೆ ಗುಂಡಿಗಳ ಬಗ್ಗೆ ಮಾತನಾಡಿದ್ದೆ ಆದರೆ ಈಗೇನಾದ್ರೂ ಖಾಸಗಿ ಅವರಿಗೆ ಏನಾದ್ರೂ ಒಂದು ಜವಾಬ್ದಾರಿಯನ್ನು ವಹಿಸುವಂತಹ ಸಾಧ್ಯತೆಗಳಿದೆಯಾ ಅಂತಕ್ಕಂಥದ್ದು ಕೂಡ ಕುತೂಹಲ. ಆದ್ರೆ ಅಂತಹ ಅಷ್ಟು ಆ ಮಟ್ಟಿಗೆ ಸರ್ಕಾರದಲ್ಲಿ ಕೂಡ ಯಾವುದು ಅಂದ್ರೆ, ಯಾಕೆಂದ್ರೆ ಸಾಕಷ್ಟು ಇಂಜಿನಿಯರ್ಗಳು ಎಲ್ಲರೂ ಕೂಡ ಎಲ್ಲ ವ್ಯವಸ್ಥೆ ಸೌಲಭ್ಯಗಳು ಕೂಡ ಇರೋದ್ರಿಂದ ಸರ್ಕಾರ ಅಷ್ಟು ಸುಲಭವಾಗಿ ಖಾಸಗಿಯವ್ರಿಗೂ ಕೂಡ ಕೊಡೋದಿಲ್ಲ. ಯಾಕೆಂತಂದ್ರೆ ನೋಡಿ, ಖಾಸಗಿಯವ್ರಿಗೆ ಕೊಟ್ಟು ತಾವು ಇಲ್ಲದ ಒಂದು ಅಂದ್ರೆ ತಾವು ಒಂದು ರೀತಿ ಕೈ ಚೆಲ್ಲಿ ಕೂರ್ತಿದ್ದೇವೆ, ಹಾಗಾಗಿ ಖಾಸಗಿಯವ್ರು ಕೊಟ್ವಿ ಅಂತಕ್ಕಂಥ ಆಪಾದನೆಗೂ ಕೂಡ ಗುರಿಯಾಗುವಂತಹ ಸಾಧ್ಯತೆಗಳಿರ್ತಕ್ಕಂಥ, ವಿಪಕ್ಷಗಳ ಟೀಕೆ ಗುರಿಯಾಗುವಂಥದ್ದು. ಸೊ ಹೀಗಾಗಿ ಅವರ ಅನಿಸಿಕೆ ಅಭಿಪ್ರಾಯಗಳನ್ನು ಅಷ್ಟೇ ತೆಗೆದುಕೊಳ್ಳುವಂತಹ ಸಾಧ್ಯತೆಗಳಿದೆ. ನಿಜಕ್ಕೂ ಕೂಡ ಇವತ್ತು ಏನಾದರೂ ರಸ್ತೆ ಗುಂಡಿಗಳ ಬಗ್ಗೆ Kiran Mazumdar-Shaw ಅವರು ಏನಾದರೂ ಡಿ ಕೆ ಶಿವಕುಮಾರ್ ಅವರ ಬಳಿ ಮಾತಾಡಿದ್ದೆ ಆದ್ರೆ ಖಂಡಿತವಾಗಲೂ ಕೂಡ ಇವತ್ತು ಒಂದಷ್ಟು ಸಮಸ್ಯೆಗಳಿಗೆ ಒಂದಷ್ಟು ನಿಜಕ್ಕೂ ಪರಿಹಾರ ಏನಿದೆ ಅಂತಕ್ಕಂಥ I T ಉದ್ಯಮಿಗಳ ಕಡೆಯಿಂದ ಒಂದಷ್ಟು ಸಿಗುವಂತಹ ಸಾಧ್ಯತೆಗಳಿದೆ. ಅವರ ಒಂದು ಅಭಿಪ್ರಾಯಗಳನ್ನ ಮತ್ತೆ ಅವರ ಒಂದು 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 ಅವರಿಗೆ ಈಗ ಯಾವೆಲ್ಲ ಏರಿಯಾಗಳಿರುತ್ತೆ, ಒಂದು ಪಾಯಿಂಟ್ ಮಾಡಿರ್ತಾರೆ, ನೋಟೆಡ್ ಮಾಡಿರ್ತಾರೆ, ಅವೆಲ್ಲವನ್ನು ಕೂಡ ಒಂದಷ್ಟು ಮಾಹಿತಿಗಳನ್ನ ಒಂದು ರಿಪೋರ್ಟ್ ಮೂಲಕ ಕೊಡುವಂತ ಸಾಧ್ಯತೆಗಳು ಕೂಡ ಇರ್ತಕ್ಕಂಥದ್ದು. ಹಾಗೇನಾದ್ರೂ ಕೊಟ್ಟಿದ್ದೆ ಆದ್ರೆ ಖಂಡಿತವಾಗ್ಲೂ ಕೂಡ ಆಯಾ ಭಾಗದಲ್ಲಿ ಮತ್ತೆ I T ಉದ್ಯಮಗಳಿಗೆ ಆಗ್ತಾ ಇರ್ತಕ್ಕಂಥ ಸಮಸ್ಯೆಯನ್ನ ಬಗೆಹರಿಸುವಂತ ಸಾಧ್ಯತೆಗಳು ಬಹುತೇಕ ನಿಚ್ಚಳವಾಗಿದೆ Ashwini.
Right Suresh, thank you ಡೀಟೇಲ್ಸ್ಗೆ. D K Shivakumar ಅವರನ್ನ ಈಗ Kiran Mazumdar-Shaw ಭೇಟಿ ಆಗ್ತಾ ಇದ್ದಾರೆ. ಇಬ್ರು ಕೂಡ ಭೇಟಿ ಆಗ್ತಾ ಇರೋದು ಬಹಳ ಕುತೂಹಲಕ್ಕೆ ಕಾರಣ ಆಗಿದೆ ಒಂದು. ಮತ್ತೊಂದು ಕಡೆಯಲ್ಲಿ ರಸ್ತೆ ಗುಂಡಿಗಳಿಗೆ ಸಮಸ್ಯೆಗೆ ಪರಿಹಾರ ಸಿಗುತ್ತಾ ಅನ್ನೋ ಪ್ರಶ್ನೆ ಇದೆ. ಕುತೂಹಲ ಮೂಡಿಸಿದ ಇಬ್ಬರ ಭೇಟಿ. ಇವತ್ತು ಬೆಳಗ್ಗೆ ಹತ್ತು ಗಂಟೆಗೆ ಡಿ ಕೆ ಶಿವಕುಮಾರ್ ಅವರ ಮನೆಗೆ Kiran Mazumdar-Shaw ಭೇಟಿಯನ್ನ ಕೊಡ್ತಾರೆ. ಅಲ್ಲಿ ಸಭೆ ಇದೆ, ಚರ್ಚೆಯನ್ನ ನಡೆಸ್ತಾರೆ ಅನ್ನುವಂತ ವಿಚಾರ. ರಸ್ತೆಗಳನ್ನ ನಿಮ್ ಕೈಯಿಂದ ಸರಿ ಮಾಡೋದಕ್ಕೆ ಆಗದೆ ಇದ್ರೆ ನಾವೇ ಸರಿ ಮಾಡ್ಕೊಳ್ತೀವಿ ಅನ್ನುವಂತ ನಿಟ್ಟಿನಲ್ಲಿ ಅಷ್ಟರ ಮಟ್ಟಿಗೆ ಆಕ್ರೋಶವನ್ನ ವ್ಯಕ್ತಪಡಿಸಿದ್ರು, ಅಸಮಾಧಾನವನ್ನ ವ್ಯಕ್ತಪಡಿಸಿದ್ರು. ಡೀಟೇಲ್ಸ್ ಅನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಸುರೇಶ್, ದೂರವಾಣಿ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ಸುರೇಶ್, ಇವತ್ತು Kiran Mazumdar-Shaw ಹಾಗೂ ಡಿ ಕೆ ಶಿವಕುಮಾರ್ ಭೇಟಿ, ಚರ್ಚೆ, ಸಭೆ. ಈ ಸಭೆಯ ನಂತರದಲ್ಲಾದ್ರೂ ಬೆಂಗಳೂರಿನ ರಸ್ತೆಗಳಿಗೆ ಒಂದು ಶಾಶ್ವತವಾದಂತಹ ಪರಿಹಾರ ಸಿಗುವಂತ ರೂಪುರೇಷೆಗಳಾದ್ರೂ ಸಿದ್ಧ ಆಗತ್ತಾ ಅನ್ನೋ ಪ್ರಶ್ನೆ ಸುರೇಶ್.
ಖಂಡಿತವಾಗ್ಲೂ ಅಶ್ವಿನಿ, ಅದೇ ನಿರೀಕ್ಷೆಗಳನ್ನೇ ಸಹಜವಾಗಿ ಬೆಂಗಳೂರಿನ ನಾಗರಿಕರು ಕೂಡ ಇಟ್ಕೊಂಡಿರ್ತಕ್ಕಂಥದ್ದು. ಇವತ್ತು Kiran Mazumdar-Shaw ಏನಿದ್ದಾರೆ, ಬಯೋಕಾನ್ ಮುಖ್ಯಸ್ಥೆ ಉದ್ಯಮಿ, ಅವರು ಡಿ ಕೆ ಶಿವಕುಮಾರ್ ಅವರನ್ನ ಭೇಟಿ ಆಗ್ತಿರ್ತಕ್ಕಂಥ ಸಾಕಷ್ಟು ಕುತೂಹಲ ಕೂಡ. ಕೇವಲ ದೀಪಾವಳಿಗೆ ಶುಭಾಶಯ ಕೋರುವ ನೆಪದಲ್ಲಿ ಭೇಟಿ ಆಗ್ತಿದ್ದಾರೋ ಅಥವಾ ನಿಜಕ್ಕೂ ಕೂಡ ಸತ್ಯ ಸಂಗತಿಗಳ ಬಗ್ಗೆ ಅಲ್ಲಿ ಅನಾವರಣ ಮಾಡ್ತಾರಂತಕ್ಕಂಥದ್ದು ಕೂಡ ನಮ್ಗೆ ಇರ್ತಕ್ಕಂಥ ಈ ಪ್ರಶ್ನೆ. ಯಾಕೆಂತಂದ್ರೆ ಈ ಹಿಂದೆ ಕೂಡ ರಸ್ತೆ ಗುಂಡಿಗಳ ಅವಾಂತರದ ಬಗ್ಗೆ ಸರ್ಕಾರ ಸಾಕಷ್ಟು ಟೀಕೆಗೊಳಗಾಗಿತ್ತು. ಉದ್ಯಮಿಗಳ ಎಕ್ಸ್ ಖಾತೆನಲ್ಲಿ ಪೋಸ್ಟ್ ಮಾಡುವಂಥದ್ದು, ಸಾಮಾಜಿಕ ಜಾಲತಾಣದಲ್ಲಿ ಕೊಡ್ತಕ್ಕಂಥ ಹೇಳಿಕೆಗಳು, ಬಹಿರಂಗ ಸ್ಟೇಟ್ಮೆಂಟ್ಗಳು ಇವೆಲ್ಲದರಿಂದನೂ. ಸೊ ಇವತ್ತು ಕೂಡ ಇದೇ ರೀತಿಯಾಗಿ Kiran Mazumdar-Shaw ಅವರು ಕೂಡ ಕೂಡ ಭೇಟಿ ಆಗ್ತಾ ಇರ್ತಕ್ಕಂಥದ್ದು. ಕಳೆದ ಒಂದು ನಾಲ್ಕೈದು ದಿನಗಳ ಹಿಂದೆ ಸಾಕಷ್ಟು ಚರ್ಚೆ ಆಗಿತ್ತು. ಇವರು ಕೂಡ Kiran Mazumdar-Shaw ಕೂಡ ನಿಮ್ಮಿಂದ ರಸ್ತೆ ಗುಂಡಿಗಳನ್ನ ರಿಪೇರಿ ಮಾಡೋಕ್ಕೆ ಆಗದೆ ಹೋದ್ರೆ, ನಿಮ್ಮಿಂದ ನಿರ್ವಹಣೆ ಮಾಡೋದಕ್ಕೆ ಆಗದೆ ಹೋದ್ರೆ ನಾವು ಮಾಡಿ ತೋರಿಸ್ತೇವೆ ಅಂತ ಹೇಳಿ ಆನೇಕಲ್ನ ತಹಶೀಲ್ದಾರ್ ಒಬ್ಬರಿಗೆ ಒಂದು ಪತ್ರವನ್ನು ಬರೆದಿರುವಂತಕ್ಕಂಥದ್ದು ನಮಗಿರುವಂತಹ ಮಾಹಿತಿ. ಈ ನಿಟ್ಟಿನಲ್ಲಿ ಇದಕ್ಕೆ ಪ್ರತಿಕ್ರಿಯೆ ನೀಡಿದಂತಹ ಡಿ ಕೆ ಶಿವಕುಮಾರ್ ಅವರು, ಹಾಗಿದ್ರೆ ನಮ್ಮನ್ನ ಬಂದು ಭೇಟಿಯಾಗಲಿ, ನಾವು ಮಾತಾಡೋಣ ಅಂತಕ್ಕಂಥ ಒಂದು ಮಾತನ್ನ ಹೇಳಿದ್ರು. ಇವತ್ತು ಒಂದು ರೀತಿಯಲ್ಲಿ ಚರ್ಚೆಯ ರೂಪದಲ್ಲಿ ಇವತ್ತು ಭೇಟಿ ಆಗ್ತಾ ಇದ್ದಾರೆ ಅಂತ ನಮ್ಗೆ ಅನಿಸ್ತಾ ಇದೆ. ಆದ್ರೆ ಇವತ್ತಿನ ದೀಪಾವಳಿ ವಿಶೇಷ ಇರೋದ್ರಿಂದ ಇಷ್ಟೆಲ್ಲ ವಿಚಾರಗಳು ಚರ್ಚೆ ಆಗುತ್ತೋ ಅಥವಾ ಇಲ್ವೋ, ಇದು ಕೇವಲ ಅನೌಪಚಾರಿಕ ಭೇಟಿ ಅಂತಕ್ಕಂಥದ್ದು ಸಾಕಷ್ಟು ಕುತೂಹಲ. ಒಂದು ವೇಳೆ ಏನಾದ್ರೂ ನಿಜಕ್ಕೂ ಕೂಡ ರಸ್ತೆ ಗುಂಡಿಗಳ ಬಗ್ಗೆ ಮಾತನಾಡಿದ್ದೆ ಆದರೆ ಈಗೇನಾದ್ರೂ ಖಾಸಗಿ ಅವರಿಗೆ ಏನಾದ್ರೂ ಒಂದು ಜವಾಬ್ದಾರಿಯನ್ನು ವಹಿಸುವಂತಹ ಸಾಧ್ಯತೆಗಳಿದೆಯಾ ಅಂತಕ್ಕಂಥದ್ದು ಕೂಡ ಕುತೂಹಲ. ಆದ್ರೆ ಅಂತಹ ಅಷ್ಟ್ ಆ ಮಟ್ಟಿಗೆ ಸರ್ಕಾರದಲ್ಲಿ ಕೂಡ ಯಾವುದು ಅಂದ್ರೆ, ಯಾಕೆಂದ್ರೆ ಸಾಕಷ್ಟು ಇಂಜಿನಿಯರ್ಗಳು ಎಲ್ಲರೂ ಕೂಡ ಎಲ್ಲ ವ್ಯವಸ್ಥೆ ಸೌಲಭ್ಯಗಳು ಕೂಡ ಇರೋದ್ರಿಂದ ಸರ್ಕಾರ ಅಷ್ಟು ಸುಲಭವಾಗಿ ಖಾಸಗಿಯವ್ರಿಗೂ ಕೂಡ ಕೊಡೋದಿಲ್ಲ. ಯಾಕೆಂತಂದ್ರೆ ನೋಡಿ, ಖಾಸಗಿಯವ್ರಿಗೆ ಕೊಟ್ಟು ತಾವು ಇಲ್ಲದ ಒಂದು ಅಂದ್ರೆ ತಾವು ಒಂದು ರೀತಿ ಕೈ ಚೆಲ್ಲಿ ಕೂರ್ತಿದ್ದೇವೆ, ಹಾಗಾಗಿ ಖಾಸಗಿಯವರು ಕೊಟ್ವಿ ಅಂತಕ್ಕಂಥ ಆಪಾದನೆಗೂ ಕೂಡ ಗುರಿಯಾಗುವಂತಹ ಸಾಧ್ಯತೆಗಳಿರ್ತಕ್ಕಂಥ, ವಿಪಕ್ಷಗಳ ಟೀಕೆ ಗುರಿಯಾಗುವಂಥದ್ದು. ಸೊ ಹೀಗಾಗಿ ಅವರ ಅನಿಸಿಕೆ ಅಭಿಪ್ರಾಯಗಳನ್ನು ಅಷ್ಟೇ ತೆಗೆದುಕೊಳ್ಳುವಂತಹ ಸಾಧ್ಯತೆಗಳಿದೆ. ನಿಜಕ್ಕೂ ಕೂಡ ಇವತ್ತು ಏನಾದರೂ ರಸ್ತೆ ಗುಂಡಿಗಳ ಬಗ್ಗೆ Kiran Mazumdar-Shaw ಅವರು ಏನಾದರೂ ಡಿ ಕೆ ಶಿವಕುಮಾರ್ ಅವರ ಬಳಿ ಮಾತಾಡಿದ್ದೆ ಆದರೆ ಖಂಡಿತವಾಗಲೂ ಕೂಡ ಇವತ್ತು ಒಂದಷ್ಟು ಸಮಸ್ಯೆಗಳಿಗೆ ಒಂದಷ್ಟು ನಿಜಕ್ಕೂ ಪರಿಹಾರ ಏನಿದೆ ಅಂತಕ್ಕಂಥ I T ಉದ್ಯಮಿಗಳ ಕಡೆಯಿಂದ ಒಂದಷ್ಟು ಸಿಗುವಂತಹ ಸಾಧ್ಯತೆಗಳಿದೆ. ಅವರ ಒಂದು ಅಭಿಪ್ರಾಯಗಳನ್ನ ಮತ್ತೆ ಅವರ ಒಂದು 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 ಅವರಿಗೆ ಈಗ ಯಾವೆಲ್ಲ ಏರಿಯಾಗಳಿರುತ್ತೆ ಒಂದು ಪಾಯಿಂಟ್ ಮಾಡಿರ್ತಾರೆ, ನೋಟೆಡ್ ಮಾಡಿರ್ತಾರೆ, ಅವೆಲ್ಲವನ್ನು ಕೂಡ ಒಂದಷ್ಟು ಮಾಹಿತಿಗಳನ್ನ ಒಂದು ರಿಪೋರ್ಟ್ ಮೂಲಕ ಕೊಡುವಂತ ಸಾಧ್ಯತೆಗಳು ಕೂಡ ಇರ್ತಕ್ಕಂಥದ್ದು. ಹಾಗೇನಾದ್ರೂ ಕೊಟ್ಟಿದ್ದೆ ಆದರೆ ಖಂಡಿತವಾಗಲೂ ಕೂಡ ಆಯಾ ಭಾಗದಲ್ಲಿ ಮತ್ತೆ I T ಉದ್ಯಮಿಗಳಿಗೆ ಆಗ್ತಾ ಇರ್ತಕ್ಕಂಥ ಸಮಸ್ಯೆಯನ್ನ ಬಗೆಹರಿಸುವಂತ ಸಾಧ್ಯತೆಗಳು ಬಹುತೇಕ ನಿಚ್ಚಳವಾಗಿದೆ. Ashwini.
Right Suresh, thank you ಡೀಟೇಲ್ಸ್ಗೆ.